ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel Suma Achar Kannada vlogs. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಶುಕ್ರವಾರ ಮತ್ತು ಶನಿವಾರದ ವೀಡಿಯೋನ, 2 ದಿನದ ವೀಡಿಯೋನ ಹಾಕ್ತಾ ಇದ್ದೀನಿ. ಸೊ ನಾನು ಏನೇನೆಲ್ಲ ತಿಂಡಿಗೆ ಮಾಡ್ಕೋತೀನಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಶುಕ್ರವಾರ ಬೆಳಗ್ಗೆ ನಾನು ಪಡ್ಡುನ ಮಾಡ್ಕೊಂಡಿದ್ದೆ. ಸೊ ಪಡ್ಡುಗೆ ನಾರ್ಮಲ್ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಸಬ್ಸಿಗೆ ಸೊಪ್ಪು ಮತ್ತು ಕ್ಯಾರೆಟು ಇದನ್ನೆಲ್ಲ ಹಾಕಿ ನಾನು ಒಗ್ಗರಣೆ ಮಾಡಿಕೊಂಡು ಪಡ್ಡುಗೆ ರೆಡಿ ಮಾಡ್ಕೊಂಡಿದ್ದೆ. ಬೆಳಗಿನ ತಿಂಡಿಗೆ ತುಂಬಾ ಚೆನ್ನಾಗಿ ಬಂದಿತ್ತು. ಸಬ್ಸಿಗೆ ಸೊಪ್ಪು ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಸೊ ಹಾಗೆಯೇ ಸೊಪ್ಪು ಸ್ವಲ್ಪ ಜಾಸ್ತಿ ಇದ್ದಿದ್ದರಿಂದ ನಾನು ಪಡ್ಡುಗೆ ಸಬ್ಸಿಗೆ ಸೊಪ್ಪನ್ನು ಹಾಕ್ಕೊಂಡು ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿ ರುಚಿಯಾಗಿ ಬಂದಿತ್ತು. ಸೊ ಇದ್ರ ಜೊತೆಗೆ ನಾನು ಕಾಯಿ ಚಟ್ನಿನ ಮಾಡ್ಕೊಂಡಿದ್ದೆ. ಸೊ ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇದು ನನ್ನ ಶುಕ್ರವಾರದ ಬೆಳಗ್ಗೆ ತಿಂಡಿ. ನಾನು ಪಡ್ಡು ಜೊತೆಗೆ ಕಾಯಿ ಚಟ್ನಿನ ಮಾಡ್ಕೊಂಡಿದ್ದೆ. ನಾರ್ಮಲ್ ಕಾಯಿ ಮತ್ತು ಕಡಲೆ ಹಾಕಿ ಚಟ್ನಿನ ಮಾಡ್ಕೊಂಡಿದ್ದೆ. ಸೊ ಅದಾದಮೇಲೆ ನಾನು ಮಧ್ಯಾಹ್ನ ನಾನು ದೇವಸ್ಥಾನಕ್ಕೆ ಹೋಗ್ತೀನಲ್ವ, ಸೊ ದೇವಸ್ಥಾನದಿಂದ ಬರೋವಾಗ ನಾನು ಮಾವಿನಕಾಯಿ ತಂದಿದ್ದೆ. ಸೊ ನಾನು ಹಬ್ಬದಲ್ಲಿ, ಯುಗಾದಿ ಹಬ್ಬದಲ್ಲೂ ಕೂಡ ನನಗೆ ಮಾವಿನಕಾಯಿ ಸಿಕ್ಕಿರಲಿಲ್ಲ. ಹಾಗಾಗಿ ತುಂಬ ಒಂಥರ ತಿನ್ನಬೇಕು ಅಂತ ತುಂಬ ಕ್ರೇವಿಂಗ್ಸ್ ಆಗ್ತಾಯಿತ್ತು. ಸರಿ ಅಂತ ಹೇಳಿ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಸಂತೆಯಲ್ಲಿ ಇತ್ತು. ಸೊ ಒಂದು ಮಾವಿನಕಾಯಿ ಬಂದು 20 ರೂಪಾಯಿ. ಸೊ ಅದನ್ನು ಸರಿ ಅಂತ ಹೇಳಿ 2 ತಂದಿದ್ದೆ. ಸರಿ ಅಂದ್ಬಿಟ್ಟು ಬಂದಿದ ತಕ್ಷಣ, ದೇವಸ್ಥಾನದಿಂದ ಬಂದಿದ ತಕ್ಷಣ ಊಟ ಮಾಡೋದು ಬಿಟ್ಟು ಸೊ ಫಸ್ಟಿಗೆ ಮಾವಿನಕಾಯಿ ತಿಂದೆ. ಸೊ ಅಷ್ಟು ಕ್ರೇವಿಂಗ್ಸ್ ಆಗಿಬಿಟ್ಟಿತ್ತು. ಸರಿ, ನನಗೆ ಮತ್ತು ನನ್ನ ಮಗನಿಗೆ ಇಬ್ರಿಗೂ ಈ ರೀತಿ ಸ್ಲೈಸಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಉಪ್ಪು ಖಾರನ ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ಸೊ ಮಾವಿನಕಾಯಿ ಜಾಸ್ತಿ ಇದ್ದರೆ ಉಪ್ಪಿನಕಾಯಿ ಕೂಡ ಮಾಡ್ಕೋಬೋದು, ಬಟ್ ಮಾವಿನಕಾಯಿ ಜಾಸ್ತಿ ಇರಲಿಲ್ಲ. ಎರಡೇ ತಂದಿದ್ದರಿಂದ ನಾವು ಒಂದನ್ನು ಕಟ್ ಮಾಡಿಕೊಂಡು ಇನ್ನೊಂದನ್ನು ಹಾಗೆ ಇಟ್ವಿ. ಸೊ ಇದಕ್ಕೆ ಮೇಲೆ ಉಪ್ಪು ಖಾರ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಸೊ ನನಗೆ ತುಂಬ ಇಷ್ಟ ಮಾವಿನಕಾಯಿ ಅಂದರೆ. ಸೊ ಹಾಗಾಗಿ ಹಾಗೆ ಇದು ಶನಿವಾರ ಬೆಳಿಗ್ಗೆ ನಾನಿಲ್ಲಿ ತಿಂಡಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ತಿಂಡಿಗೆ ಬಂದು ಚಪಾತಿ ಮಾಡೋಣ ಅಂತ ಫಸ್ಟು ನನ್ನ ಪ್ಲ್ಯಾನ್ ಇದ್ದಿದ್ದು. ಸೊ ಅದಾದಮೇಲೆ ಹೋಗ್ತಾ ಹೋಗ್ತಾ ಅದು ಚೇಂಜ್ ಆಯಿತು, ಪೂರಿ ಮಾಡಿಕೊಂಡೆ. ಸೊ ಪೂರಿ ಜೊತೆಗೆ ಮತ್ತು ಹೆಸ್ರು ಕಾಳು ಗ್ರೇವಿ ಮಾಡಿದ್ದೆ. ಸೊ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಹೆಸ್ರು ಕಾಳು ಗ್ರೇವಿ ಮಾಡ್ಕೊಂಡಿದ್ದೆ.
ಮತ್ತು ಪೂರಿ ನಾನು ಸಾಮಾನ್ಯವಾಗಿ ಗೋಧಿ ಹಿಟ್ಟಲ್ಲೇ ಪೂರಿ ಮಾಡೋದು. ಸೊ ನಾವು ಯಾವುದೇ ಥರ ಮೈದಾ ಅದೆಲ್ಲ ಏನೂ ಬಳಸೋದಿಲ್ಲ. ಸೊ ಹಾಗೆ ಡಬ್ಬದಲ್ಲಿ ಸ್ವಲ್ಪ ಸಾಲ್ಟ್ ಎಲ್ಲ ಖಾಲಿಯಾಗಿತ್ತು, ಅದನ್ನು ಕೂಡ ಫಿಲ್ ಮಾಡ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಹೆಸರು ಕಾಳು ಖಾಲಿಯಾಗಿತ್ತು, ಹೆಸರು ಕಾಳನ್ನು ತರಿಸಿದ್ದೆ. ಅದನ್ನು ಸ್ವಲ್ಪ ಗ್ರೇವಿಗೆ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಪ್ಯಾಕೆಟಲ್ಲಿ ಉಳಿದಿದ್ದನ್ನು ಇವಾಗ ನಾನು ಡಬ್ಬಕ್ಕೆ ಹಾಕಿ ಫಿಲ್ ಮಾಡಿ ಇಟ್ಕೋತಾ ಇದ್ದೀನಿ. ನಾವು ತಂದಿದ್ದ ಪ್ಯಾಕೆಟ್ ಏನೇನಿದೆ ಸೊ ಅಲ್ಲಿಂದಲ್ಲೇ ನಾವು ಫಿಲ್ ಮಾಡ್ಕೊಂಬಿಟ್ರೆ ಜಾಸ್ತಿ ನಮಗೆ ಕೆಲಸ ಅನಿಸಲ್ಲ. ಮತ್ತು ಡಬ್ಬಗಳನ್ನು ಖಾಲಿ ಬಿಡಬಾರ್ದು ಅಂತ ಹೇಳ್ತಾರೆ, ಮನೇಲಿ ದಿನಸಿ ಯಾವಾಗಲೂ ತುಂಬಿರಬೇಕು ಅಂತಾರೆ. ಸೊ ಹಾಗಾಗಿ ಅಲ್ಲಿದಲ್ಲೇ ಫಿಲ್ ಮಾಡ್ಕೊಂಬಿಟ್ರೆ ಬೆಟರು. ಸೊ ಇವಾಗ ನಾನು ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ನಾರ್ಮಲ್ ನಾವು ಚಪಾತಿ ಹಿಟ್ಟು ಹೇಗೆ ಕಲಿಸ್ತೀವೋ ಸೊ ಹಾಗೇ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ನೀರು ಅಂದರೆ ನಾನಿಲ್ಲಿ ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ಹಾಕಿದ್ದೀನಿ. ಸೊ ಉಗುರು ಬೆಚ್ಚಗಿನ ನೀರು ಹಾಕೋದ್ರಿಂದ ಹಿಟ್ಟು ಸಾಫ್ಟಾಗಿ ಬರುತ್ತೆ, ಮತ್ತು ಚಪಾತಿನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಪೂರಿನೂ ಕೂಡ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ಹಾಕಿ ನಾನು ಕಲಸಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಫಸ್ಟಿಗೆ ಎಲ್ಲ ಒತ್ಕೊಂಡ್ಬಿಡ್ತಾ ಇದ್ದೀನಿ. ಸೊ ಒತ್ಕೊಂಡು ಒಂದು ಸೈಡ್ಗೆ ಇಟ್ಕೊಂಡ್ಬಿಟ್ರೆ ಆಮೇಲೆ ಒಂದೇ ಸಲ ಎಣ್ಣೆಗೆ ಹಾಕ್ಕೋಬೋದಲ್ವ, ಹಾಗಾಗಿ ಸೊ ಎಲ್ಲದನ್ನು ಒಟ್ಟಿಗೆ ಒತ್ತಿ ಇಟ್ಕೋತಾ ಇದ್ದೀನಿ. ಸೊ ಬೆಳಗಿನ ತಿಂಡಿ ಶನಿವಾರ ಪೂರಿ ಮತ್ತು ಹೆಸರುಕಾಳು ಗ್ರೇವಿ. ಸೊ ಇದರಲ್ಲಿ ನಾನು ರೆಸಿಪಿ ಎಲ್ಲ ಏನೂ ಶೇರ್ ಮಾಡೋಕ್ಕೆ ಹೋಗಿಲ್ಲ. ಹೆಸರುಕಾಳು ಗ್ರೇವಿ ನಾರ್ಮಲ್ ಮಟನ್ ಮಸಾಲೆ ಹಾಕಿ ಮಾಡ್ತಾರಲ್ವ, ಸೊ ಆ ಥರ ಮಾಡ್ಕೊಂಡಿದ್ದೆ ಅಷ್ಟೇ. ಸೊ ಹಾಗೆ ಸ್ನೇಹಿತರೆ, ಇವತ್ತು ನನ್ನ ಟ್ರೈಪಾಡ್ ಬಗ್ಗೆನೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಟ್ರೈಪಾಡ್ ಬುಕ್ ಮಾಡಿದ್ದೆ ಅಲ್ವಾ, ಸೊ ಅದು ಕೂಡ ಬಂದಿದೆ. ಸೊ ಅದ್ರ ಬಗ್ಗೆನೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಸೊ ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಇನ್ನಷ್ಟು ಸಪೋರ್ಟ್ ಮಾಡಿ, ಇನ್ನಷ್ಟು ಜನರಿಗೆ ಶೇರ್ ಮಾಡಿ, ಅವರು ಕೂಡ ನನ್ನ ಚಾನಲ್ ನೋಡಿ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ತುಂಬಾ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ಕೇಳ್ಕೊತಾ ಇದ್ದೀನಿ. ಸೊ ಈಗ ಪೂರಿ ಕೂಡ ಎಲ್ಲ ಒತ್ತಿದ್ದಾಯಿತು. ಸ್ವಲ್ಪ ನಾನು ತೆಳ್ಳಗೆ ಒತ್ಕೊಂಡ್ಬಿಟ್ಟಿದ್ದೆ. ಸೊ ಹಾಗಾಗಿ ಅದು ಉಬ್ಬಿ ಬರಲಿಲ್ಲ, ಕೆಲವೊಂದಷ್ಟೇ ಉಬ್ಬಿ ಬರ್ತಾಯಿತ್ತು. ಅದು ಸ್ವಲ್ಪ ಹಿಟ್ಟು ಸ್ವಲ್ಪ ಮಂದ ಇದ್ದರೆ ಅದು ಉಬ್ಬಿ ಬರುತ್ತೆ. ಸೊ ತೀರ ತೆಳ್ಳಗಾದರೆ ಉಬ್ಬಿ ಬರೋದಿಲ್ಲ. ಹಾಗಾಗಿ ನಾನು ಈ ಬಿಸಿಲಿಗೆ ಒತ್ತಿ ಇಟ್ಬಿಟ್ರೆ ಒಣಗೋಗುತ್ತೆ. ಸೊ ಆ ಥರನೇ ಆಯಿತು. ಸೊ ನಾನು ಒತ್ತಿ ಇಟ್ಟಿದ್ರಿಂದ ಸ್ವಲ್ಪ ಒಣಗ್ದಂಗೆ ಆಯಿತು ಹಿಟ್ಟು. ಹಾಗಾಗಿ ಈ ರೀತಿ ಉಬ್ಬಲಿಲ್ಲ, ಆದರೂ ಸಾಫ್ಟಾಗಿತ್ತು ಪೂರಿ, ತುಂಬ ಸಾಫ್ಟಾಗಿ ಬಂದಿತ್ತು. ಮತ್ತು ಗರಿಗರಿಯಾಗೂ ಕೂಡ ಬಂದಿತ್ತು. ನಮಗೆ ಗರಿ ಗರಿಯಾಗಿ ಬೇಕು ಅಂದರೆ ಹಾಗೂ ಕೂಡ ಬೇಯಿಸ್ಕೋಬೋದು, ಇಲ್ಲ ಸ್ವಲ್ಪ ಸಾಫ್ಟಾಗಿ ಬೇಕು ಅಂದರೆ ಸಾಫ್ಟಾಗಿ ಕೂಡ ಬೇಯಿಸ್ಕೊಬೋದು. ಸೊ ಇದ್ರ ಜೊತೆಗೆ ಹೆಸ್ರು ಕಾಳಿನ ಗ್ರೇವಿ ಅದು ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಸೊ Mutton gravy, mutton chicken gravy ಬರುತ್ತಲ್ಲ, ಸೊ ಅದ್ರ ಜೊತೆ ತಿಂದಷ್ಟೇ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ನಾನು ಮೈದಾ ಎಲ್ಲ ಏನೂ ಬಳ್ಸೋಕ್ಕೆ ಹೋಗ್ತಾ ಇಲ್ಲ. ಮೈದಾ ನಾನು ಸಾಮಾನ್ಯವಾಗಿ ತರಿಸೋದೇ ಇಲ್ಲ. ಏನಾದರೂ ಎಮರ್ಜೆನ್ಸಿ ಅಂದರೆ ಒಂದು ಹಾಫ್ kg ತರಿಸ್ಕೋತೀನಿ ಅಷ್ಟೇ. ಮೈದಾ ನಾವು ಜಾಸ್ತಿ ತಿನ್ನೋದು ಇಲ್ಲ, ಮೈದಾ ಒಳ್ಳೆಯದು ಅಲ್ಲ ಹೆಲ್ತಿಗೆ. ಸೊ ಹಾಗಾಗಿ ನಾವು ಮೈದಾ ತರಿಸೋದಿಲ್ಲ. ಸೊ ಲಾಸ್ಟು ಹಬ್ಬ ಇತ್ತಲ್ವ, ಹೋಳಿಗೆಗೆಲ್ಲ ಬೇಕಾಗತ್ತೆ. ಹೋಳಿಗೆ ಮಾಡೋಕ್ಕೆ ಮೈದಾ ಹಿಟ್ಟಲ್ಲಿ ಮಾಡಬೇಕಲ್ವ, ಹಾಗಾಗಿ ಒಂದು ಹಾಫ್ kg ತರಿಸಿದ್ದೆ ಅಷ್ಟೇ. ಸೊ ಅದು ಬಿಟ್ಟರೆ ನಾನು ಎಕ್ಸ್ಟ್ರಾ ಅಂತ ನಾನು ಮಂತ್ಲಿ ಗ್ರಾಸರಿಲಿ ಅದನ್ನೆಲ್ಲ ಏನು ಇನ್ಕ್ಲೂಡ್ ಮಾಡ್ಕೊಳ್ಳಲ್ಲ. ಸೊ ಎಮರ್ಜೆನ್ಸಿ ಇದ್ದಾಗ ಏನಾದರೂ ಬೇಕೇ ಬೇಕು ಅಂತ ಅನ್ನಿಸ್ದಾಗ ನಾನು ಒಂದು ಹಾಫ್ kg ಅಷ್ಟು ತರಿಸ್ಕೋತೀನಿ. ನಮ್ಮ ಮನೇಲಿ ಹಾಫ್ kg ತರಿಸಿದ್ರೆ ಸುಮಾರು ದಿನ ಇರುತ್ತೆ. ಸೊ ಹಾಗಾಗಿ ಮೈದಾ ಹಿಟ್ಟು ನಾನು ಜಾಸ್ತಿ ಬಳಸಲ್ಲ. ಯಾವುದೇ ಒಂದು ವಸ್ತುಗೆ ಆಗ್ಬೋದು, ಯಾವುದೇ ಒಂದು ತಿಂಡಿಗೆ ಆಗ್ಬೋದು. ಸೊ ನೋಡ್ತಾ ಇರ್ಬೋದು, ಪೂರಿ ಮತ್ತು ಹೆಸ್ರುಕಾಳು ಗ್ರೇವಿನೂ ಕೂಡ ರೆಡಿ ಆಯಿತು. ಸೊ ನಾರ್ಮಲಾಗಿ ಮಾಡ್ಕೊಂಡಿದ್ರಿಂದ ನಾನು ಗ್ರೇವಿ ಎಲ್ಲ ಏನೂ ತೋರಿಸ್ಲಿಲ್ಲ. ನಾರ್ಮಲ್ ಮಟನ್ ಮಸಾಲ ಹಾಕಿ ಮಾಡಿರೋ ಅಂಥದ್ದು. ಸೊ ತುಂಬ ಚೆನ್ನಾಗಿ ಬಂದಿತ್ತು. ಪೂರಿ ಜೊತೆಗೆ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಹೆಸ್ರು ಕಾಳು ದೇಹಕ್ಕೆ ತಂಪಾಗಿರೋದ್ರಿಂದ ಈ ಬಿಸಿಲಲ್ಲಿ ತುಂಬ ಇವಾಗ ಚಪಾತಿ ಪೂರಿ ಎಲ್ಲ ತುಂಬ ಹೀಟ್ ಇರುತ್ತೆ. ಸೊ ಅದ್ರ ಜೊತೆ ಕಾಂಬಿನೇಷನ್ ಆಗಿ ಹೆಸ್ರು ಕಾಳು ತಂಪಿರೋದ್ರಿಂದ ನಾನು ಹೆಸ್ರು ಕಾಳು ಗ್ರೇವಿನ ಮಾಡ್ಕೊಂಡಿದ್ದೆ. ಸೊ ಎರಡೂ ಕೂಡ ಅಡ್ಜಸ್ಟ್ ಆಗುತ್ತೆ. ಸೊ ಪೂರಿ ಜೊತೆಗೆ ಹೆಸ್ರು ಕಾಳು ಕೂಡ ತಂಪಾಗತ್ತೆ ಅನ್ನೋ ಕಾರಣಕ್ಕೆ ನಾನು ಗ್ರೇವಿನ ಮಾಡ್ಕೊಂಡಿದ್ದೆ. ಸೊ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಹಾಗೆ ತಿಂಡಿ ಎಲ್ಲ ತಿಂದಾದಮೇಲೆ ನಾನು ಟ್ರೈಪಾಡ್ ಆರ್ಡ್ರ್ ಮಾಡಿದ್ನಲ್ಲ, ಸೊ ಅದು ಕೂಡ ಬಂತು. ಸೊ ಅದನ್ನು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ.
ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮಮ್ಮ ಇದೇನು ಅಮೆಜಾನ್ನಲ್ಲಿ ಸೆಲ್ಫಿ ಸ್ಟಿಕ್ ತಗೊಂಡಿದ್ದೆ.
ಅಮೆಝಾನ್.
ಓಪನ್ ಮಾಡಿ ತೋರಿಸ್ತೀನಿ.
ಅಮೆಜಾನ್ನಲ್ಲಿ ನಾನು ಫಸ್ಟ್ ಟೈಮು ಆರ್ಡ್ರ್ ಮಾಡಿದ್ದು. ನಾನು ಯಾವುದೇ ಥರದ ಪ್ರಾಡಕ್ಟ್ನ ನಾನು ತರಿಸಿರಲಿಲ್ಲ ಅಮೆಜಾನ್ನಲ್ಲಿ. ಫ್ಲಿಪ್ಕಾರ್ಟಲ್ಲೂ ಅಷ್ಟೇ, ನಾನು ಜಾಸ್ತಿ ಸ್ವಲ್ಪ ಮೀಶೋದಲ್ಲಿ ನೋಡ್ತೀನಿ ಏನಾದರೂ ಬೇಕು ಅಂದರೆ. ಸೊ ಅಮೆಜಾನ್ನಲ್ಲಿ ನಾನು ಫಸ್ಟ್ ಟೈಮ್ ನೋಡಿದ್ದು. ಸೊ ಇದರಲ್ಲಿ ತುಂಬ ಕ್ವಾಲಿಟಿ ಮತ್ತು ನಮಗೆ ಅಫೋರ್ಡಬಲ್ ಪ್ರೈಸಲ್ಲೂ ಕೂಡ ಈ ಒಂದು ಟ್ರೈಪಾಡ್ ನನಗೆ ಸಿಕ್ತು. ಹಾಗಾಗಿ ನೋಡೋಣ, ತರಿಸೋಣ ಅಂತ ಅಂದ್ಕೊಂಡು ಒಂದು ಇದಕ್ಕಿರಲಿ ಅಂತೇಳಿ ನೋಡೋಣ ಅಂತ ಹೇಳಿ ತರಿಸಿದ್ದು ಅಷ್ಟೇ. ಸೊ ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಸೊ ಹಾಗೆ ಪ್ಯಾಕಿಂಗ್ ಕೂಡ ಅಷ್ಟೇ, ಪ್ಯಾಕಿಂಗು ತುಂಬಾ ಸೇಫ್ಟಿಯಾಗಿ ಕಳಿಸಿದ್ದಾರೆ. ಸೊ ನನಗೆ ಪ್ಯಾಕಿಂಗ್ ತುಂಬ ಇಷ್ಟ ಆಯಿತು. ನನ್ನ ಮಗ ಪ್ಯಾಕಿಂಗ್ ತೆಗಿಯೋಕ್ಕೆ ಒಂದಷ್ಟು ಟೈಮ್ ಮಾಡ್ದ. ಸೊ ನನಗೂ ಕೂಡ ಅದು ಪ್ಯಾಕಿಂಗ್ ಓಪನ್ ಮಾಡೋಕ್ಕೆ ಆಗಲಿಲ್ಲ.
ಆದರೂ ಕೂಡ ಏನೇನೋ ಮಾಡಿ ಪ್ಯಾಕಿಂಗ್ ಓಪನ್ ಮಾಡಿದ್ದಾಯಿತು. ಸೊ ಎರಡು ಬಾಕ್ಸ್ ಒಳಗೆ ಈ ರೀತಿ ಒಂದು ಬ್ಯಾಗ್ನ ಹಾಕಿ, ಇದು ಕ್ಯಾರಿ ಬ್ಯಾಗ್ ಥರ ಇದೆ. ಸೊ ನಾವು ಕ್ಯಾರಿ ಕೂಡ ಮಾಡ್ಬೋದು ಈ ಬ್ಯಾಗಲ್ಲಿ. ಆ ರೀತಿ ತುಂಬಾ ಚೆನ್ನಾಗಿತ್ತು. ಸೊ ನಾನು ಈ ರೀತಿ ಒಂದು ಅಂದರೆ ಟ್ರೈಪಾಡ್ನ ತರಿಸ್ಕೊಂಡಿದ್ದು ಯಾಕೆ ಅಂದರೆ, ನಾನು ಲಾಸ್ಟ್ ವೀಡಿಯೋದಲ್ಲೇ ಹೇಳಿದೆ, ನನ್ನ ಮೊಬೈಲ್ಗೆ ಸೇಫ್ಟಿ ಬೇಕು. ಸೊ ಅದಕ್ಕೋಸ್ಕರ ನಾನು ಒಂದು ಟ್ರೈಪಾಡ್ನ ಬುಕ್ ಮಾಡಿದ್ದೀನಿ ಅಂತ. ಸೊ ನೋಡಿ, ಇದೇನೇ ಅದು. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಅಂತೂ ಹೇಳಂಗೆ ಇಲ್ಲ. ಸೊ ಪರ್ಫೆಕ್ಟಾಗಿ ಚೆನ್ನಾಗಿದೆ. ನನಗೆ ಇದು 800 ಸಮಥಿಂಗಲ್ಲೇ ಸಿಕ್ತು, 1000 ರುಪೀಸ್ ಒಳಗಡೆನೇ ಇದೆ. ಸೊ ತುಂಬಾ ಚೆನ್ನಾಗಿದೆ, ಅಫೋರ್ಡಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. ನಾನು ಇದೇ ಟ್ರೈಪಾಡನ್ನು ನಾನು ಅಂಗಡಿನಲ್ಲಿ ಕೇಳಿದ್ದಕ್ಕೆ ನನಗೆ 1500 ಅಂತ ಹೇಳಿದರು. ಸರಿ ಅಂಥೇಳಿ ಅಮೌಂಟ್ ಇದ್ದಾಗ ತೊಗೊಳ್ಳೋಣ ಅಂಥೇಳಿ ನಾನು ಮೊಬೈಲ್ ತೊಗೊಳಕ್ಕೆ ಹೋದಾಗ ಕೇಳಿದೆ. ಸೊ ಆವಾಗ ಸ್ವಲ್ಪ ಮೊಬೈಲೆಲ್ಲ ತೊಗೊಂಡು ನನಗೆ ಅಮೌಂಟೆಲ್ಲ ಖಾಲಿಯಾಗಿದ್ದರಿಂದ ನಾನು ಬೇಡ ಅಂಥೇಳಿ ಬಂದಿದ್ದೆ. ಸೊ ಅದನ್ನು ನಾನು ಆನ್ಲೈನಲ್ಲಿ ನಾನು ಎಲ್ಲದರಲ್ಲೂ ಚೆಕ್ ಮಾಡಿದೆ, ಮೀಶೋದಲ್ಲಿ, ಅಮೆಝಾನಲ್ಲಿ, ಫ್ಲಿಪ್ಕಾರ್ಟಲ್ಲಿ ಎಲ್ಲದರಲ್ಲೂ ನಾನು ಚೆಕ್ ಮಾಡಿದೆ. ಸೊ ಎಲ್ಲದರಲ್ಲೂ ಚೆಕ್ ಮಾಡಿ, ಸೊ ಈ ರೀತಿ ಕ್ವಾಲಿಟಿ ನನಗೆ ಸಿಕ್ಕಿದ್ದು ಅಮೆಝಾನಲ್ಲಿ. ಸೊ ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಸೊ ನನಗೆ ಫೋನು ನಾನು ಫಿಕ್ಸ್ ಮಾಡಿ ಬಿಟ್ರೂ ಒಂದು ಧೈರ್ಯ ಇರಬೇಕು. ಸೊ ಇದು ಫಿಕ್ಸ್ ಆಗಿದೆ, ನಾನು ಧೈರ್ಯವಾಗಿ ಇದು ಮಾಡ್ಬೋದು. ಸೊ ಆ ಕಡೆ ನಾನು ಕಾನ್ಸಂಟ್ರೇಷನ್ ನಾನು ಮಾಡೋಕ್ಕಾಗಲ್ಲ ಅಲ್ವಾ, ಫಿಟ್ಟಾಗಿ ಅದರಲ್ಲಿ ಅದನ್ನು ಸೆಟ್ ಮಾಡಿ ಬಿಟ್ಬಿಟ್ರೆ ಸೊ ನಮ್ಮ ಪಾಡಿಗೆ ನಮ್ಮ ಕೆಲಸ ಆಗುತ್ತೆ, ಮತ್ತು ವೀಡಿಯೋ ಕೂಡ ಆಗುತ್ತೆ ಅನ್ನೋದು ನನ್ನ ಒಂದು ಮೈಂಡ್ಸೆಟ್ ಆಗಿತ್ತು. ಸೊ ಹಂಗಾಗಿ ಈ ಒಂದು ಟ್ರೈಪಾಡ್ನ ತರಿಸ್ದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಸೊ ನಾನು ಸ್ವಲ್ಪ ಹೈಟಾಗಿರೋದೇ ತರಿಸ್ದೆ. ನನ್ನ ಹತ್ರ ಇರೋದು ಸ್ವಲ್ಪ ಹೈಟ್ ಕಮ್ಮಿ ಇದೆ. ನಾನು ಏನೇ ಒಂದು ವೀಡಿಯೋ ಮಾಡಬೇಕಾದ್ರೂ ಕೂಡ ಸ್ವಲ್ಪ ಕಷ್ಟ ಆಗ್ತಿತ್ತು, ಮತ್ತು ಅದು ಕ್ವಾಲಿಟಿನೂ ಇರಲಿಲ್ಲ. ಅದು ಸಮಥಿಂಗ್ ಒಂದು 300 ರುಪೀಸಲ್ಲಿ ನಾನು ತರಿಸ್ಕೊಂಡಿದ್ದಿದ್ದು ಸ್ಟಾರ್ಟಿಂಗು. ಸೊ ಅದು ಯಾಕೋ ನನಗೆ ಕಂಫರ್ಟಬಲ್ ಅಂತ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ಈಗ ನಾನು ತೊಗೊಂಡಿರುವಂಥ ಫೋನಿಗೂ ಇದು ಕೂಡ ಅಡ್ಜಸ್ಟ್ ಆಗಲ್ಲ ಅನ್ನಿಸ್ತು. ಅಂದರೆ ಫುಲ್ ಸೇಫ್ಟಿ ಇಲ್ಲ ಅನ್ನಿಸ್ತು. ಸೊ ಹಾಗಾಗಿ ಈ ಒಂದು ಟ್ರೈಪಾಡ್ನ ನಾನು ತರಿಸ್ದೆ. ಸೊ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಹಾಗೆ ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಈ ಒಂದು ಟ್ರೈಪಾಡ್ನ ನೀವೇನಾದರೂ ತರಿಸ್ಕೋಬೇಕು ಅಂತಿದ್ರೆ ಬೇಕಿದ್ದರೆ ನಾನು ಇದರ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಹೋಗಿ ಚೆಕ್ಔಟ್ ಮಾಡಿಕೊಂಡು ತೊಗೋಬೋದು. ತುಂಬಾ ಚೆನ್ನಾಗಿದೆ. ಸೊ ಹೊಸದಾಗಿ ಯೂಟ್ಯೂಬ್ ಶುರು ಮಾಡೋರಿಗೆ ಇದು ಬೆಸ್ಟ್ ಅಂತಲೇ ಹೇಳ್ತೀನಿ. 1000 ರುಪೀಸ್ ಒಳಗಡೆನೇ ಸಿಗುತ್ತೆ. ಸೊ ಹಾಗಿದ್ರೆ ಬರಲಾ, ಬಾಯ್ ಸ್ನೇಹಿತರೆ, ಮತ್ತೆ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.